ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು changing the tools and cultivation ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next three point two ನೋಡಿ, what are the components of food? ಆಹಾರದ ಘಟಕಗಳು ಯಾವ್ದ್ಯಾವುದು? See, Medu and Misty visit the traditional food festival organised in their school. Medu ಮತ್ತು ಮಿಸ್ಟಿ ತಮ್ಮ ಶಾಲೆಯಲ್ಲಿ, ಅವರು ಓದಿರ್ತಕ್ಕಂಥ ಶಾಲೆಯಲ್ಲಿ ಒಂದು ಸಾಂಪ್ರದಾಯಿಕ ಆಹಾರ ಮೇಳವನ್ನು ಆಯೋಜಿಸ ಆಯೋಜನೆ ಮಾಡಿದರು. ಅಲ್ಲಿಗೆ ಭೇಟಿ ನೀಡ್ತಾರೆ. ಅವ್ರ ಶಾಲೆಯಲ್ಲೇ ಈ ರೀತಿ ಫುಡ್ ಟ್ರೆಡಿಷನಲ್ ಫುಡ್ ಫೆಸ್ಟಿವಲ್, ಆಹಾರ ಮೇಳ, ಸಾಂಪ್ರದಾಯಿಕ ಆಹಾರ ಮೇಳ ಅಂತೇಳಿ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ಭೇಟಿ ನೀಡಿದ್ದಾರೆ. The theme of the festival is eat healthy live healthy. ಅದರದ್ದು ಥೀಮ್, ಧ್ಯೇಯವಾಕ್ಯ ಅಂತೇಳಿ ಕರೀತಾರೆ. ಥೀಮ್ ಅಂದರೆ ಆ ಒಂದು ಆಹಾರ ಮೇಳದ ಧ್ಯೇಯವಾಕ್ಯ ಏನು? ಆರೋಗ್ಯಕರವಾದದ್ದನ್ನು ಸೇವಿಸಬೇಕು, ಆರೋಗ್ಯವಂತರಾಗಿ ಜೀವಿಸಬೇಕು. ಈಟ್ ಹೆಲ್ತಿ. ಈಟ್ ಹೆಲ್ತಿ ಅಂದರೆ ಏನು? ಹೆಲ್ತಿನೇ ಹೀಟ್ ಮಾಡಿ ಅಂತಲ್ಲ, ಆರೋಗ್ಯ, ನಮ್ಮ ಆರೋಗ್ಯಕ್ಕೆ ಯಾವುದು ಒಳ್ಳೆಯದೋ ಅದನ್ನು ತಿನ್ನಿ. ಲೀವ್ ಹೆಲ್ತಿ, ಆರೋಗ್ಯವಾಗಿ ಜೀವನ ಮಾಡಿ ಅಂತೇಳಿ. ಇಲ್ಲಿದೆ ನೋಡಿ, ಸ್ವಸ್ಥ ಆಹಾರ ಸ್ವಸ್ಥ ಜೀವನ್, ಈಟ್ ಹೆಲ್ತಿ ಲೀವ್ ಹೆಲ್ತಿ. ನೋಡಿ, ಅಸ್ಸಾಮೀಸ್ ಫುಡ್ ಇದೆ, ಗುಜರಾತಿ ಫುಡ್ ಇದೆ, ರಾಜಸ್ಥಾನಿ ಫುಡ್ ಇದೆ, ಈ ಥರ variety. See, the festival features various stalls displaying different kinds of traditional dishes. ವಿಭಿನ್ನ ಡಿಫ್ರೆಂಟ್ ಕೈಂಡ್ಸ್, ಬೇರೆ ಬೇರೆ ಸಂಪ್ರದಾಯದ ತಿನಿಸುಗಳನ್ನು ಇಲ್ಲಿ ಪ್ರದರ್ಶಿಸುವ ವಿವಿಧ ಮಳಿಗೆಗಳ ಮೇಳಗಳಿದ್ದಾವೆ ಇದೆ. ಇಲ್ಲಿ ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಬೇರೆ ಬೇರೆ ಸ್ಟೇಟ್ಸ್ದು ಅಲ್ವಾ, ಇರ್ತಕ್ಕಂತಹ ಬೇರೆ ಬೇರೆ ಟೇಸ್ಟ್ಸ್, ಅವರವ್ರದ್ದೇ ಸಂಪ್ರದಾಯದ ತಿನಿಸುಗಳನ್ನು ಇಲ್ಲಿ ಇಟ್ಕೊಂಡಿದ್ದಾರೆ, ಪ್ರದರ್ಶನ ಮಾಡಲಾಗಿದೆ. Doctor Poshita, a nutritional expert, explains to students that health is the ultimate wealth. ಪೌಷ್ಟಿಕಾಂಶ ತಜ್ಞರಾದಂಥ ಡಾಕ್ಟರ್ ಪೋಷಿತಾ ಅವರು ಎಲ್ಲ ಸ್ಟೂಡೆಂಟ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ ಏನನ್ನ ಹೇಳ್ತಿದ್ದಾರೆ? ಆರೋಗ್ಯವೇ ಪರಮ ಸಂಪತ್ತು ಅಂತ ವಿವರಿಸ್ತಾ ಇದ್ದಾರೆ. ಅಂದರೆ ಮನೆಯಲ್ಲಿ ಹಿರಿಯರು ಹೇಳಿರೋದು ಕೇಳಿರ್ತೀರ, ಆರೋಗ್ಯವೇ ಭಾಗ್ಯ ಅಂತ. ಏನು, ಎಲ್ಲ ಭಾಗ್ಯಗಳು, ಎಲ್ಲ ಸಂಪತ್ತಿಗಿಂತ ಆರೋಗ್ಯವಾಗಿದ್ದಾರೆ ಅಂದರೆ ಅದೇ ದೊಡ್ಡ ಸಂಪತ್ತು ಅಂತ. ಇಲ್ಲೂ ಡಾಕ್ಟರ್ ಪೋಷಿತಾ ಅವರು, ಪೌಷ್ಟಿಕಾಂಶ, ಇವರು ಒಬ್ಬರು ನ್ಯೂಟ್ರಿಷನಲ್ ಎಕ್ಸ್ಪರ್ಟ್, ಪೌಷ್ಟಿಕಾಂಶ ತಜ್ಞರು ಇವರು. ಏನು explain students that health is the ultimate wealth. ಏನು ಆರೋಗ್ಯವೇ ಪರಮ ಸಂಪತ್ತು, ದೊಡ್ಡ ಸಂಪತ್ತು ನಮ್ಮೆಲ್ಲರಿಗೂ ಅಂತೇಳಿ ವಿವರಿಸ್ತಿದ್ದಾರೆ. ಹೆಲ್ತಿ ಬಾಡಿ ಕೊಟ್ಟಿದ್ದಾರೆ ನೋಡಿ. Mindful eating mean mind mindful eating a path to a healthy body. ಅಂದರೆ ಮೈಂಡ್ಫುಲ್ ಈಟಿಂಗ್ ಅಂದರೆ ನಮ್ಮ ಮನಸ್ಸಿಗೆ ಇಷ್ಟವಾದದ್ದನ್ನು ಸೇವಿಸಿದ್ರೆ ನಮ್ಮ ಬಾಡಿ, ನಮ್ಮ ದೇಹವು ಆರೋಗ್ಯಕರವಾಗಿರುತ್ತೆ ಅಂತೇಳಿ. ಈಗ ಕೆಲವ್ರಿಗೂ ಒಂದೊಂದು ಫುಡ್ ಇಷ್ಟ ಆಗಲ್ಲ, ಕೆಲವ್ರಿಗೂ ಒಂದೊಂದು ಫುಡ್ ಇಷ್ಟ. ಮೈಂಡ್ಫುಲ್ ಈಟಿಂಗ್ ಅಂತಂದರೆ ನಮ್ಮ ಮನಸ್ಸಿಗೆ ಇಷ್ಟವಾದಂಥ ಆಹಾರಗಳನ್ನ ಸೇವಿಸೋದು. Let us understand what Doctor Poshita means by this statement. ಹಾಗಾದರೆ ಡಾಕ್ಟರ್ ಪೋಷಿತಾ ಅವರು ಈ ಒಂದು ಸ್ಟೇಟ್ಮೆಂಟ್ನ ಕೊಟ್ರಲ್ವ, ಈ ಒಂದು ಹೇಳಿಕೆ ಏನಂತ? Health health is the ultimate wealth ಅಂತ, ಆರೋಗ್ಯವೇ ಪರಮ ಸಂಪತ್ತು ಅಂತ. ಹಾಗಾದರೆ ಈ ಒಂದು ಹೇಳಿಕೆಯ ಅರ್ಥ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. Have you ever missed a meal? How do you feel when you miss a meal? ನೀವು ಯಾವತ್ತಾದರೂ ಮಿಸ್ಡ್ ಮೀಲ್ ಅಂದರೆ ಉಪವಾಸ ಮಾಡಿದ್ದೀರಾ? ನೀವು ಉಪವಾಸ ಮಾಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಎಲ್ರಿಗೂ ಇದು ಫೀಲ್ ಆಗೇ ಇರುತ್ತೆ ಕೆಲ ಎಲ್ಲ ಸಾಮಾನ್ಯವಾಗಿ. ಪಾಪ ಅದರಲ್ಲೂ ವಿಲೇಜ್ ಪೀಪಲ್ಸ್, ವಿಲೇಜ್ ಮಕ್ಳುಗಳಿಗೆ ಅಥವಾ ತುಂಬ ಕೆಲವೊಂದು ಟೈಮಲ್ಲಿ ಪೇರೆಂಟ್ಸ್ಗಳಿಗೆ ಮಾಡೋಕ್ಕಾಗಲ್ಲ ಅಂದಾಗ ನಮಗೆಲ್ಲರಿಗೂ ಹಂಗ್ರಿ ಅಲ್ವಾ? ಹಸಿವು ಅನ್ನೋದು ಹಾಗೇ ಇರುತ್ತೆ. ಯಾವತ್ತು ನಾವು ಮಾರ್ನಿಂಗ್ ಟಿಫನ್ ಮಾಡಿರಲ್ಲ, ಇಲ್ಲ ಆಫ್ಟರ್ನೂನು ಲಂಚ್ ಬಾಕ್ಸ್ ತೊಗೊಂಡು ಹೋಗದೆ ಇದ್ದಾಗ, ಮರ್ತ್ಕೊಂಡು ಹೋದಾಗ ಉಪವಾಸ ಆಗುತ್ತೆ ಅಲ್ವಾ? ಅಥವಾ ಕೆಲವೊಂದು ಸಲ ಉಪವಾಸನೇ ಮಾಡಿರ್ತೀವಿ, ಏನೂ ತಿನ್ನದ ಹಾಗೆ. ಆ ಉಪವಾಸ ಮಾಡಿದಾಗ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ಕೇಳ್ತಿದ್ದಾರೆ. We feel tired and less energetic when we do not eat for some time. ಏನಾಗುತ್ತೆ, ಕೆಲ ಸಮಯದವರೆಗೆ ನಮ್ಮ ಆಹಾರವನ್ನೇ ತಿನ್ನಲಿಲ್ಲ, ಸೇವಿಸಲಿಲ್ಲ ಅಂದಾಗ ದಣಿವು ಏನಾಗುತ್ತೆ ಇಲ್ಲಿ? ಟಯರ್ಡ್ ಅಂದರೆ ಆಯಾಸ ಅಥವಾ ದಣಿವು ಉಂಟಾಗುತ್ತೆ. ಆ್ಯಂಡ್ ಲೆಸ್ ಎನರ್ಜೆಟಿಕ್, ನಮಗೆ ಶಕ್ತಿಯ ಕೊರತೆ ಉಂಟಾಗುತ್ತೆ, ಆ ಅನುಭವ ಆಗುತ್ತೆ. ಏನಾದರೂ ನಾವು ಅವತ್ತೆಲ್ಲ ಉಪವಾಸ ಇದ್ದೀವಿ, ಏನೂ ತಿಂದಿಲ್ಲ, ಆ ಟೈಮಲ್ಲಿ ನಮ್ಗೆ ಏನಾದರೂ ಯಾರಾದರೂ ಕೆಲಸ ಹೇಳಿದ್ರೆ ಕೋಪ ಬರ್ತಿರುತ್ತೆ, ನಮಗೆ ಸುಸ್ತಾಗ್ತಿರುತ್ತೆ, ಆಯಾಸ ಆಗ್ತಿರುತ್ತೆ. ಏನಾದರೂ ಕೆಲಸ ಹೇಳಿದ್ರೆ ನಮಗೇನೋ ಅಲ್ಲಿ ಲೆಸ್ ಎನರ್ಜಿ, ನಮಗೆ ಶಕ್ತಿಯ ಕೊರತೆ ಉಂಟಾಗುತ್ತೆ, ಶಕ್ತಿನೇ ಇರಲ್ಲ ಅಲ್ವಾ? ಈಟ್ ಫಾರ್ ಸಮ್ ಟೈಮ್. ಆಗ ಏನಾಗುತ್ತೆ, ಶಕ್ತಿ ಕೊರತೆ ಇದ್ದಾಗ, ನಾವು ಆಹಾರವನ್ನು ಸೇವಿಸದೇ ಇದ್ದಾಗ ನಮಗೆ ಆಯಾಸ, ದಣಿವು, ಶಕ್ತಿಯ ಕೊರತೆ ಉಂಟಾಗುತ್ತೆ. Why do you why do you think a marathon runner drinks glucose water during and after a race? ಹಾಗಾದರೆ ಈ ಮ್ಯಾರಥಾನ್ ರನ್ನಿಂಗ್ ಅಥವಾ ಓ ರನ್ ಮಾಡ್ತಿರ್ತಲ್ಲ ಓಟಗಾರರು, ಮ್ಯಾರಥಾನ್ ಓಟಗಾರರು ಓಡೋದಕ್ಕೂ ಮುಂಚೆ, ಬಿಫೋರ್ ರನ್ನಿಂಗ್, ಓಟದ ಮೊದಲು, ನೆಕ್ಸ್ಟ್ ಆಫ್ಟರ್ ರನ್ನಿಂಗ್, finishing the running, ಓಟದ ನಂತರದಲ್ಲಿ ಗ್ಲೂಕೋಸ್ ದ್ರಾವಣವನ್ನು ಕುಡಿತಾರೆ. ಅರ್ಥ ಆಗ್ತಿದೆಯಾ? ಗ್ಲೂಕೋಸ್ ಡ್ರಿಂಕ್, ಗ್ಲೂಕೋಸ್ ವಾಟರನ್ನು ತಗೊಳ್ತಿರ್ತಾರೆ. ಯಾಕೆ ಅಂತೇಳಿ ಕೇಳ್ತಿದ್ದಾರೆ. ಯಾಕೆ ಅದನ್ನು ಗ್ಲೂಕೋಸನ್ನ ಯಾಕೆ ಕುಡಿತಾರೆ ಅವರು? ಓಡೋದಕ್ಕೂ ಮುಂಚೆ ಮತ್ತು ಬಂದು ಓಡಿ ಬಂದು ಸುಸ್ತಾದಾಗ ಗ್ಲೂಕೋಸನ್ನು ಕೊಡ್ತಾರೆ. ನಿಮಗೂ ನಿಮ್ಮ ಸ್ಕೂಲ್ಗಳಲ್ಲಿ ಯಾರ್ಯಾರು ರನ್ನಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತೀರಾ ಅವ್ರಿಗೆ ಈ ಫೀಲ್ ಆಗಿರುತ್ತೆ. ನಿಮ್ಮ ಪಿ ಟಿ ಸರ್ಸ್ಗಳು, ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗಳು ಗ್ಲೂಕೋಸ್ ಬಾಕ್ಸನ್ನ, ಗ್ಲೂಕೋಸ್ ಪ್ಯಾಕೆಟನ್ನು ಇಟ್ಕೊಳ್ತಾರೆ. ನೀವು ಯಾರಿಗಾದ್ರು ತುಂಬ ಫೀಲ್ ಆಗ್ತಿದೆ, ತುಂಬ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ ಅಂದರೆ ಅದನ್ನು ಸ್ವಲ್ಪ ಕೊಡ್ತಾರೆ ಅಲ್ವಾ, glucose powder. Glucose provides instant energy. ಈ ಗ್ಲೂಕೋಸ್ ಅನ್ನೋದೇನು? ಇನ್ಸ್ಟೆಂಟ್ ಎನರ್ಜಿ, ತಕ್ಷಣಕ್ಕೆ ಶಕ್ತಿಯನ್ನು ಒದಗಿಸುವಂತಹ ಒಂದು ಆಹಾರದ ಪದಾರ್ಥ ಅದು. ನಮಗೆ ತಕ್ಷಣ ಸುಸ್ತು, ಆಯಾಸ ಅದೆಲ್ಲವನ್ನು ಕಮ್ಮಿ ಮಾಡುತ್ತೆ ಅದು ತಕ್ಷಣಕ್ಕೆ, ಅರ್ಥ ಆಯ್ತಾ? ಹಾಗಾಗಿ ಆ ಗ್ಲೂಕೋಸನ್ನು ಉಪಯೋಗಿಸ್ತಾರೆ. Glucose is an example of a carbohydrate. ಈ ಗ್ಲೂಕೋಸ್ ಅನ್ನೋದು ಒಂದು ಕಾರ್ಬೋಹೈಡ್ರೇಟ್ ಆಗಿದೆ. ಅಂದರೆ ಕಾರ್ಬೋಹೈಡ್ರೇಟ್ಗೆ ಉತ್ತಮ ಉದಾಹರಣೆ ಅಂದರೆ ಗ್ಲೂಕೋಸ್. ಕಾರ್ಬೋಹೈಡ್ರೇಟ್ಗೆ ಗ್ಲೂಕೋಸ್ ಅನ್ನೋದು ಒಂದು ಉದಾಹರಣೆಯಾಗಿದೆ. Carbohydrates are one of the primary sources of energy in our diet. ಈ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ನಮ್ಮ ಡೈಲಿ ಲೈಫಲ್ಲಿ, ದೈನಂದಿನ ಜೀವನದಲ್ಲಿ, ಡೈಲಿ ಲೈ ಲೈಫಲ್ಲಿ ಆ್ಯಂಡ್ ಡೈಲಿ ಫುಡ್ಡಲ್ಲಿ, ಆಹಾರದಲ್ಲಿ ಶಕ್ತಿಯ ಪ್ರಾಥಮಿಕ ಆಹಾರವಾಗಿ ಅದರಲ್ಲಿ ಒಂದು ಕಾರ್ಬೋಹೈಡ್ರೇಟ್ಸ್ ಅನ್ನೋದು ನಾವು ತಿಂತಕ್ಕಂಥ ಆಹಾರದಲ್ಲಿ ಪ್ರೈಮರಿ ಫುಡ್ ಅಂತೇಳಿ ಕರೀತಾರೆ ಕಾರ್ಬೋಹೈಡ್ರೇಟ್ಸ್ನ. ಅರ್ಥ ಆಗ್ತಿದೆ? Primary source of energy in our diet. ನಾವು ತಿಂತಕ್ಕಂಥ ಆಹಾರದಲ್ಲಿ ಶಕ್ತಿಯ ಪ್ರಾಥಮಿಕ ಆಕಾರಗಳಲ್ಲಿ ಈ ಕಾರ್ಬೋಹೈಡ್ರೇಟ್ಸ್ ಸಹ ಒಂದು. Cereals like wheat, rice and maize, vegetables like potato and sweet potato and fruits like banana, pineapple and mango are some sources of carbohydrates. ಇದ್ರ ಜೊತೆಗೆ ಅದು ಒಂದಾದರೆ ಅದ್ರ ಜೊತೆಗೆ ಏನೇನೆಲ್ಲ ಇದೆ? Cereals like wheat, rice and maize, vegetables, ಸೀರಿಯಲ್ಸ್ಗಳಲ್ಲಿ ಧಾನ್ಯಗಳಲ್ಲಿ ಗೋಧಿ, ಅಕ್ಕಿ, ಮೆಕ್ಕೆಜೋಳದಂಥ ಏಕದಳ ಧಾನ್ಯಗಳು, ಅರ್ಥ ಆಗ್ತಿದೆಯಾ? Not only for the cereals, ಏಕದಳ ಧಾನ್ಯಗಳು, ಅದ್ರ ಜೊತೆಗೆ ಪೊಟ್ಯಾಟೊ, ಆಲೂಗೆಡ್ಡೆ, ಸ್ವೀಟ್ ಪೊಟ್ಯಾಟೊ, ಸಿಹಿ ಗೆಣಸು, ಗೆಣಸಿನಂತಹ ಸಿಹಿ ಆ್ಯಂಡ್ ಫ್ರೂಟ್ಸು, ಎಲ್ಲ ಥರದ ಫ್ರೂಟ್ಸು, ಹಣ್ಣುಗಳು ಆ್ಯಂಡ್ ವೆಜಿಟೇಬಲ್ಸ್, ಎಲ್ಲ ಥರದ ತರಕಾರಿಗಳು. ಅದರಲ್ಲಿ ಫ್ರೂಟ್ಸಲ್ಲಿ ಬನಾನಾ, ಪೈನಾಪಲ್, ಅನಾನಸ್ಸು, ಬಾಳೆಹಣ್ಣು ಆ್ಯಂಡ್ ಮ್ಯಾಂಗೋ, ಮಾವಿನ ಹಣ್ಣು, ಇವೆಲ್ಲವೂ ಸಹ ಕಾರ್ಬೋಹೈಡ್ರೇಟ್ಸ್ಗಳೇ. ಅರ್ಥ ಆಗ್ತಿದೆಯಾ? ಕಾರ್ಬೋಹೈಡ್ರೇಟ್ನ ಕೆಲವು ಆಕಾರಗಳು ಅನಾನಸ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಮಾವಿನ ಹಣ್ಣುಗಳಿರ್ಬೋದು, ಇವೆಲ್ಲವೂ ಕಾರ್ಬೋಹೈಡ್ರೇಟ್ನ ಆಕಾರಗಳಾಗಿವೆ. Do you know that common sugar is also a type of carbohydrate? ಹಾಗಾದರೆ ನಿಮಗೆ ಗೊತ್ತಾ? ಶುಗರ್ ಎಲ್ಲರೂ ಕೇಳಿರ್ತೀರ ಅಲ್ವಾ? ಸಕ್ಕರೆ ಕೂಡ ಒಂದು ರೀತಿಯ ಕಾರ್ಬೋಹೈಡ್ರೇಟ್. ಶುಗರ್ ನಾವೇನು ಕಾಫಿ, ಟೀ, ಸ್ವೀಟ್ಸ್ಗೆಲ್ಲ ಶುಗರ್ ಯೂಸ್ ಮಾಡ್ತೀವಿ, ಅದು ಒಂದು ರೀತಿಯಾದಂತಹ carbohydrates. Why do you think we prefer to have laddus as a part of our traditional diet in winters? ನಾವು ನಮ್ಮ ಹಿರಿಯರು ಚಳಿಗಾಲದಲ್ಲಿ ಡೈಲಿ ತಿಂತಕ್ಕಂಥ ಫುಡ್ಡಲ್ಲಿ ಸಾಂಪ್ರದಾಯಿಕ ಆಹಾರದ ಭಾಗವಾಗಿ ಲಡ್ಡುಗಳನ್ನ ಸೇವಿಸ್ತಾರೆ. ಯಾಕಿರ್ಬೋದು? ಕೆಲವೊಂದು ಕೆಲವರು ಲಡ್ಡು ಅಂದರೆ ಈ ಬೇರೆ ಬೇರೆ ರೀತಿಲಿ ಅವರವರ ಟ್ರೆಡಿಷನಲ್ ಸಾಂಪ್ರದಾಯಿಕವಾದ ಕೆಲವೊಂದು ಉಂಡೆಗಳ ಲಡ್ಡುಗಳನ್ನ ಮಾಡ್ತಾರೆ. ಕೆಲವರು ತಂಬಿಟ್ಟನ್ನ ಮಾಡ್ತಾರೆ, ಕೆಲವರು ಬೇಸನ್ ಲಡ್ಡು ಅಂತೇಳಿ ಮಾಡ್ತಾರೆ, ಕೆಲವರು ಗೋಧಿ ಉಂಡೆಗಳು ಅಂತೇಳಿ ಮಾಡ್ತಾರೆ, ಕೆಲವರು ರವೆ ಉಂಡೆ ಅಂತೇಳಿ ಮಾಡ್ತಾರೆ. ಈ ರೀತಿ ಅವೆಲ್ಲವೂ ಲಡ್ಡುಗಳು ಅಲ್ವಾ? ಅವರ ಆಹಾರದಲ್ಲಿ ಪ್ರತಿದಿನ ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಗೊತ್ತಾಯ್ತಾ, ಚಳಿಗಾಲದಲ್ಲಿ ಪ್ರ ದೈನಂದಿನ ಅವರ ಫುಡ್ಡಲ್ಲಿ ಆಹಾರದಲ್ಲಿ ಆ ಲಡ್ಡುನ ಒಂದು ಭಾಗವಾಗಿ ಸೇವಿಸ್ತಾರೆ. ಯಾಕಿರ್ಬೋದು? Beans or wheat flour, atta and ghee are among the main ingredients of laddus along with the uh, gond, edible gum, gond, nuts and seeds. ಹಾಗಾದರೆ ಬೆಲ್ಲ ಇರ್ಬೋದು, ಜಾಗರಿ ಅಂದರೆ ಬೆಲ್ಲ, ಅರ್ಥ ಆಗ್ತಿದೆಯಾ? Beans and wheat flour, atta and ghee among the main ingredients of laddus along with gond, edible ಒಣ ಹಣ್ಣುಗಳು, dry fruits. Kinds of oils are uh, ghee and various kinds of oils are grouped under another kind of food components which are is called a uh, fat. ಇಲ್ಲಿ ಬೆಲ್ಲ ಇರ್ಬೋದು, ಒಣ ಹಣ್ಣುಗಳಿರ್ಬೋದು, ಬೀಜಗಳು, ಕಡಲೆ ಹಿಟ್ಟು, ಫ್ಲೋರು, ಗೋಧಿ ಹಿಟ್ಟು, ತುಪ್ಪ ಲಡ್ಡುಗಳ ಪ್ರಮುಖ ಘಟಕಗಳು. ಅದ್ರ ಜೊತೆಗೆ ತುಪ್ಪ ಮತ್ತು ವಿವಿಧ ರೀತಿಯ ಎಣ್ಣೆಗಳನ್ನು ಸಹ, ಅಂದರೆ ಕೊಬ್ಬು, ಇದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ ಎಣ್ಣೆ, ತುಪ್ಪ ಇದರಲ್ಲೆಲ್ಲ. ಅರ್ಥ ಆಗ್ತಿದೆಯಾ? ಅರ್ಥ ಆಗ್ತಿದೆಯಾ? ವೀಟ್ ಫ್ಲೋರ್ ಅಂದರೆ ಗೋಧಿ, ಗೋಧಿ ಹಿಟ್ಟು ಆ್ಯಂಡ್ ಗೀ ಆರ್ ತುಪ್ಪ, ಇದು ಮೇಯ್ನ್ ಇಂಗ್ರೀಡಿಯೆಂಟ್. ಗೋಧಿ ಹಿಟ್ಟಲ್ಲಿ ಅಥವಾ ಕಡಲೆ ಹಿಟ್ಟಲ್ಲಿ ಈ ಫ್ಲೋರ್, ಆ ಹಿಟ್ಟುಗಳ ಮೂಲಕ ಅದಕ್ಕೆ ತುಪ್ಪವನ್ನು ಬೆರೆಸಿ ಲಡ್ಡುಗಳನ್ನ ತಯಾರು ಮಾಡೋದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸು. ಅದ್ರ ಜೊತೆಗೆ ಎಡಿಬಲ್ ಗಮ್ಸು, ಕೆಲವೊಂದು ಅಂಟುಗಳನ್ನು, ಅದ್ರ ಜೊತೆಗೆ ಒಣ ಹಣ್ಣುಗಳನ್ನು, ಡ್ರೈ ಫ್ರೂಟ್ಸ್ ಅಂತ ಏನು ಕರಿತೀವಿ, ದ್ರಾಕ್ಷಿ, ಗೋಡಂಬಿ ಇವುಗಳನ್ನು ಹಾಕ್ತಾರೆ. ಕೆಲವೊಂದು ಬೀಜಗಳನ್ನು ಸಹ ಕೆಲವರು ಹಾಕ್ತಾರೆ. ಕುಂಬಳಕಾಯಿ ಬೀಜ ಇರ್ಬೋದು, ಪಂಪ್ಕಿನ್ ಸೀಡ್ಸ್ ಅಂತ ಏನು ಕರಿತೀವಿ ಅದನ್ನೇ ಕುಂಬಳಕಾಯಿ ಬೀಜ ಅಥವಾ ಬೇರೆ ಬೇರೆ ಬೀಜಗಳನ್ನು ಸಹ ಇದಕ್ಕೆ ಮಿಕ್ಸ್ ಮಾಡ್ತಾರೆ. Various kinds of oils are grouped under another kinds of food components which is called a fat. ಇದಲ್ಲದೆ ಏನು, ತುಪ್ಪ ಮತ್ತು ವಿವಿಧ ರೀತಿಯ ಎಣ್ಣೆಗಳನ್ನು ಕೊಬ್ಬು ಅಂತ ಕರೆಯಲಾಗುವ ಕೊಬ್ಬು ಅಂತ ಏನು ನಾವು ಕರಿತೀವಿ, ವಿವಿಧ ಆಹಾರ ಘಟಕಗಳಲ್ಲಿ ಸೇರಿಸಲಾಗಿದೆ. ಬೇರೆ ಬೇರೆ ರೀತಿಯ ಆಹಾರದಲ್ಲೂ ಈ ಕೊಬ್ಬು, ಎಣ್ಣೆ ಮತ್ತು ತುಪ್ಪವನ್ನು is a one of the component, ಇದು ಒಂದು ರೀತಿಯ ಕೊಬ್ಬು, ಫ್ಯಾಟ್ ಅಂತೇಳಿ ಗ್ರೂಪ್ ಮಾಡಲಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಫ್ರೂಟ್ಸ್ ಉಂಡೆಗಳು ಅಂತಲೇ ಮಾಡ್ತಾರೆ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ದ್ರಾಕ್ಷಿ, ಗೋಡಂಬಿ ಅದೆಲ್ಲ ಹಾಕಿ ಖರ್ಜೂರ ಉತ್ತುತ್ತೆ ಅಂತ ಏನು ಕರಿತೀವಿ ಅದೆಲ್ಲವನ್ನು, ಬಾದಾಮಿ ಇದೆಲ್ಲವನ್ನು ಹಾಕಿ ಅಂಟು ಗಮ್ ಗೋಂದನ್ನು ಹಾಕಿ ಉಂಡೆಗಳನ್ನು ಮಾಡಿ ಈ ರೀತಿ ಲಡ್ಡುಗಳ ರೂಪದಲ್ಲಿ ಸೇವಿಸ್ತಾರೆ. Yes, my grandma told me that laddus rich in ghee and nuts provide energy to energy to keep us warm. ಏನು? ಹೌದು, ತುಪ್ಪ ಮತ್ತು ಬೀಜಗಳು ಸಮೃದ್ಧವಾಗಿರುವಂಥ ಲಡ್ಡುಗಳು ನಮ್ಮನ್ನು, ನಮ್ಮ ದೇಹವನ್ನು ಬೆಚ್ಚಗಿಡುತ್ತೆ ಚಳಿಗಾಲದಲ್ಲಿ, ಅಲ್ಲದೆ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ ನಮಗೆ. ಹಾಗಾಗಿ ನಮ್ಮ ಅಜ್ಜಿ ಈ ಒಂದು ಲಡ್ಡುಗಳನ್ನು ತಿನ್ನೋದಕ್ಕೆ ತಿಳಿಸ್ತಾ ಇದ್ರು. ಯಾಕೆ ಚಳಿಗಾಲದಲ್ಲಿ ಆ ಲಡ್ಡುಗಳನ್ನ ತಿಂತಾರೆ ಅಂದರೆ ನಮಗೆ ಚಳಿಗಾಲದಲ್ಲಿ ಹೆಚ್ಚು ಶಕ್ತಿಯ ಅವಶ್ಯಕತೆ ಇರುತ್ತೆ, ದೇಹ ಬೆಚ್ಚಗಿರಬೇಕು, ವಾರ್ಮ್ ಅಪ್ ಆಗಿರಬೇಕು, ಬೆಚ್ಚಗಿರಬೇಕು, ಸ್ವಲ್ಪ ದೇಹ ಬಿಸಿಯಾಗಿರ್ಬೇಕು ಚಳಿಗಾಲದಲ್ಲಿ. ಅಂದರೆ ಈ ರೀತಿಯಾದಂತಹ ಕೆಲವೊಂದು ಬೀಜಗಳು, ಒಣ ಹಣ್ಣುಗಳಿಂದ ಮಾಡಿದಂತಹ, ತುಪ್ಪದಿಂದ ಮಾಡಿರತಕ್ಕಂತಹ ಉಂಡೆಗಳನ್ನು ಸೇವಿಸಬೇಕು. ಗೊತ್ತಾಗ್ತಿದೆಯಾ? Source of fats can be from plants or animals. ಈ ನಮಗೆ ಕೊಬ್ಬು ಎಲ್ಲಿ ಹೇಗೆ ಸಿಗುತ್ತೆ? ಕೆಲವೊಂದು ಸಸ್ಯಗಳು ಮತ್ತು ಪ್ರಾಣಿಗಳಿಂದನೂ ಈ ಕೊಬ್ಬು ಫ್ಯಾಟ್ಸ್ ನಮಗೆ ದೊರೆಯುತ್ತೆ. ಅಂದರೆ ಫ್ಯಾಟ್ ಅಂದರೆ ಕೊಬ್ಬು, ಈ ತುಪ್ಪ, ಎಣ್ಣೆ ಇದೆಲ್ಲ ದೊರೆಯುತ್ತಲ್ಲ, ಇವೆಲ್ಲವೂ ಕೆಲವೊಂದು ಸಸ್ಯಗಳಿಂದ ದೊರೆಯುತ್ತೆ, ಕೆಲವೊಂದು ಪ್ರಾಣಿಗಳಿಂದ ದೊರೆಯುತ್ತೆ. Nuts such as groundnuts, walnuts, coconuts and almond and seeds such as ನಟ್ಸಲ್ಲಿ ಈ ಬಿ ನಟ್ಸ್ಗಳು ಅಂತ ಏನು ಕರಿತೀವಿ, ನೆಲಗಡಲೆ ಇರ್ಬೋದು, ಅಂದರೆ ಕಡಲೆಕಾಯಿ ಬೀಜ ಅಂತ ಏನು ಕರಿತೀವಿ ಅದು, ವಾಲ್ನಟ್, ತೆಂಗಿನಕಾಯಿ ಮತ್ತು ಬಾದಾಮಿ, ಕುಂಬಳಕಾಯಿ ಬೀಜಗಳು, ಇವೆಲ್ಲವೂ ಅದೆಲ್ಲವೂ ನಟ್ಸ್ಗಳು. ಅದರಲ್ಲಿ seeds seeds are sunflower seeds, pumpkin seeds are some sources of fat. ಅದಲ್ಲದೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜಗಳು, ಬೀಜಗಳಲ್ಲಿ ಕೆಲವೊಂದು ಕೊಬ್ಬಿನ ಆಕಾರಗಳು, ಇವುಗಳಿಂದಲೂ ಕೊಬ್ಬಿನ ಅಂಶ ಈ ಕುಂಬಳಕಾಯಿ ಬೀಜದಲ್ಲಿ ಮತ್ತು ಸನ್ಫ್ಲವರ್ ಆಯಿಲೇ ಬರುತ್ತೆ ಅಲ್ವಾ, ಸೂರ್ಯಕಾಂತಿ ಬೀಜಗಳು, ಆ ಬೀಜಗಳನ್ನು ಸಹ ಇದಕ್ಕೆ ಸೇರಿಸ್ತಾರೆ. ಅದರಲ್ಲೂ ಸಹ ಕೊಬ್ಬಿನ ಅಂಶ, ಫ್ಯಾಟ್ ಕಂಟೆಂಟು ಇರುತ್ತೆ. ಈ ಸ ಈ sunflower seeds is some of the source of fat. Fat is a source of stored energy. ಫ್ಯಾಟಿಂದ ಏನು, ಕೊಬ್ಬಿನಿಂದ ಸಂಗ್ರಹಿತ ಶಕ್ತಿಯ ಆಕಾರವಾಗಿದೆ. ಸ್ಟೋರ್ಡ್ ಎನರ್ಜಿನ ಸಂಗ್ರಹಿಸೋದ್ರಲ್ಲಿ ಫ್ಯಾಟು ಮೇಯ್ನ್ ಪಾತ್ರವನ್ನು ವಹಿಸುತ್ತೆ. ಅರ್ಥ ಆಯ್ತಾ? ಅಂದರೆ fat is the source of stored energy. Stored ಎನರ್ಜಿಯಲ್ಲಿ fat ಪ್ರಮುಖ ಆಕಾರವಾಗಿದೆ. ಸಂಗ್ರಹಿತ ಶಕ್ತಿಯ ಆಕಾರವೇ ಈ ಕೊಬ್ಬು. ಆಯಿತಾ? ಓಕೆ, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಯಾವುದ್ಯಾವ್ದೆಲ್ಲ ಸೋರ್ಸಸ್ ಆಫ್ ಫ್ಯಾಟ್ಸು ಅಲ್ಲಿಂದ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್, ಸೋರ್ಸ್ ಆಫ್ ಫ್ಯಾಟ್ಸ್ ಇರ್ಬೋದು, ಎಲ್ಲ ಡಿಫ್ರೆನ್ಸ್ ಇದೆ, ಪ್ರೋಟೀನ್ಸು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ, ಅವರು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, ಅವ್ರಿಗೆ ಈ ವೀಡಿಯೋಸ್ನ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because search ಮಾಡೋ ಅವಶ್ಯಕತೆ ಇರಲ್ಲ, ಹಾಗಾಗಿ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಆ್ಯಂಡ್ ಆದಷ್ಟು ಟೂ ತ್ರೀ ಟೈಮ್ ಆಡಿಯೋನ ಕೇಳಿಸ್ಕೊಳ್ಳಿ, ಆಗ ಸೈನ್ಸ್ ಟಫ್ ಅನ್ಸಲ್ಲ. ಆ್ಯಂಡ್ ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಆಡಿಯೋನ ಕೇಳಿಸ್ಕೊಳ್ಳಿ, ಓಕೆನಾ? ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Name the theme of festival, food festival of Medhu and Misty school. ಇಲ್ಲೇ ಸಿಗುತ್ತೆ festival theme. See next. Name the different kinds of traditional dishes displaying in spa in the stalls. ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ಯಾವ್ಯಾವುದು ಡಿಫ್ರೆಂಟ್ ಟ್ರೆಡಿಷನಲ್ಸ್ ಇದೆ ಡಿಸ್ಪ್ಲೇ ಮಾಡಿರೋದು, ಇದನ್ನು ನೇಮಿಂಗ್ ಮಾಡಬೇಕು ನೀವು. ಮೂರು ಇದೆ, ಅದನ್ನು ಬರೀರಿ. Write the Doctor Poshita told that statement. What statements Doctor Poshita told? ಅಷ್ಟೇ. What statement Doctor Poshita told? ಯಾವ ಸ್ಟೇಟ್ಮೆಂಟನ್ನು ಪೋಷಿತಾ ಅವರು ಕೊಟ್ಟರು? And who is Doctor Poshita? Doctor Poshita ಯಾರು? A nutritional expert Doctor Poshita. ಅರ್ಥ ಆಯ್ತಾ? ಅವ್ರು ಏನು ಹೇಳಿದ್ರು ಅದನ್ನು ಇಲ್ಲಿ ಬರೀರಿ. ಇದು who told doctor Doctor Poshita, what told Doctor Poshita, what statements Doctor Poshita told. ಇದು next question. And who is Doctor Poshita? How do you feel when you miss a meal? ನೀವು ಮೀಲ್ ಆಹಾರವನ್ನು ಮಿಸ್ ಮಾಡಿದ್ರೆ ಏನಾಗುತ್ತೆ? ಇದೇ ಆನ್ಸರ್, we feel tired. ಇದು ಬರೀರಿ. Write the function of glucose. ಗ್ಲೂಕೋಸ್ದು ಕಾರ್ಯ ಏನು, ಏನೇನು ಕೊಡುತ್ತೆ? Provide instant energy, glucose is an example of carbon dioxide. ಇದಿಷ್ಟು ಬರೀಬೋದು ನೀವು. And give examples of carbohydrate. ಕಾರ್ಬೋಹೈಡ್ರೇಟ್ಸ್ಗೆ ಎಕ್ಸಾಂಪಲ್ಸ್ನ ಕೊಡಿ.
And write some sources of carbohydrates. Write some sources of, ಇಲ್ಲಿ ಎಷ್ಟೊಂದಿದೆ ಬರಿಬೋದು ನೀವು ಸೋರ್ಸಸ್ ಆಫ್ ಕಾರ್ಬೋಹೈಡ್ರೇಟ್ಸ್ಗಳು. ಹಾಗೆ why do we prefer to eat laddus in winter? ವಿಂಟರಲ್ಲಿ ಲಡ್ಡೂಸ್ನ ತಿನ್ನೋದಕ್ಕೆ ಪ್ರಿಫರ್ ಮಾಡ್ತೀವಿ, ವೈ ಅಂತೇಳಿ ಇಲ್ಲಿ ಆನ್ಸರ್ ಸಿಗುತ್ತೆ ನಿಮಗೆ ಈ ಬಾಕ್ಸಲ್ಲಿ, because. Okay, name the food components in fat. Fat food component ಘಟಕ ಯಾವುದು ಅಂತೇಳಿ ಬರೀರಿ. ಆಯಿಲ್ಸ್ ಆ್ಯಂಡ್ ಗೀಸ್, ಅದೇ answer. Where we get the source of fats? ನಮಗೆ ಸೋರ್ಸ್ ಆಫ್ ಫ್ಯಾಟ್ ಎಲ್ಲಿಂದ ಸಿಗುತ್ತೆ? Where we get from, where we get fats from, where we get source of fats. Source of fats can be from plants and animals, ಇದೆ answer. Name the sources of fats. ಎಷ್ಟೊಂದಿದೆ ಅಲ್ಲಿ, ಸೀಡ್ಸೇ ಬೇರೆ ಬರೀರಿ, ನಟ್ಸೇ ಬೇರೆ ಬರೀ. Name the source of fats in nuts and seeds, ಅದೇ ಸಬ್ ಸಪ್ರೇಟ್ ಬರೀರಿ. And what is the source of stored energy? Stored ಎನರ್ಜಿದು source ಯಾವುದು? ಇಷ್ಟೇ ಆನ್ಸರ್. ತುಂಬ ಸಿಂಪಲ್ ಇದೆ answer. One or two time ಆಡಿಯೋನ ಕೇಳಿಸ್ಕೊಳ್ಳಿ, ತುಂಬ ಈಸಿ ಅನಿಸುತ್ತೆ. ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಏನೂ ಟಫ್ ಅನಿಸಲ್ಲ, ಓಕೆನಾ? You should try to answer. ಗೊತ್ತಾಗಲಿಲ್ಲ ಅಂದರೆ ನೀವೇ ಮಾಡಬೇಕು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ನ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. Okay okay my dear student, thank you.